ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
Prathap Simhaನ್ನೇ ಕೇಳಿ, ಪಾಪ ಪ್ರತಾಪ್ ಸಿಂಹನ್ಗೆ ತಪ್ಪಿಸ್ಬಿಟ್ಟಿದಾರಲ್ಲ, ಕೇಳಿ ಅವ್ರಿಗೆ.
ಸರ್, ಯಾಕಂತೆ ಸರ್? ಯಾಕಂತೆ ಸರ್?
ಆ ಬಿಜೆಪಿ ಕೇಳಿ, ನನಗೆ ಗೊತ್ತಿಲ್ಲ, ಸುಳ್ಳು.
ಯಾಕೆ ತಪ್ಪಿಸಿರೋದಂತೆ? ನಿಮ್ಗೇನು ಗೊತ್ತಿರ್ಬೋದು.
ಅಲ್ಲ, ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ Prathap Simha ಅಂತ ಹೇಳ್ಕೊಳ್ತಿದ್ದಾರೆ ನಿನ್ನೆ.
ಆ
ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ Prathap Simha ಅಂತ ಹೇಳ್ಕೊಳ್ತಿದ್ರು ನಿನ್ನೆ.
ನನ್ನ ಜೊತೆ ಯಾವಾಗ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು ಅವರು? ಹಾ, ನನ್ನ ಜೊತೆ ಯಾವಾಗ ರೀ ಕಂಟೆಸ್ಟ್ ಮಾಡಿದ್ದು ಅವರು?
ಮಾತಲ್ಲಿ ಮಾತಲ್ಲಿ
ಅವರು ಲೋಕಸಭಾ ಸದಸ್ಯರಾಗಿದ್ದರು. ಬಹುಶಃ ಗೊತ್ತಿಲ್ಲ, ಬಿಜೆಪಿಯವರು ಯಾಕೆ ತೀರ್ಮಾನ ತಗೊಂಡಿದ್ದಾರೋ ಗೊತ್ತಿಲ್ಲ, ಯದುವೀರನ್ನ ನಿಲ್ಲಿಸ್ಲಿಕ್ಕೆ ಯಾಕೆ ತಪ್ಪ ತಗೊಂಡಿದ್ದಾರೋ ಗೊತ್ತಿಲ್ಲ. Prathap Simhaನ್ನೇ ಕೇಳಿ, ಪಾಪ ಪ್ರತಾಪ್ ಸಿಂಹನ್ಗೆ ತಪ್ಪಿಸ್ಬಿಟ್ಟಿದಾರಲ್ಲ, ಕೇಳಿ ಅವ್ರಿಗೆ.
ಸರ್, ಯಾಕಂತೆ ಸರ್? ಯಾಕಂತೆ ಸರ್?
ಆ ಬಿಜೆಪಿ ಕೇಳಿ, ನನಗೆ ಗೊತ್ತಿಲ್ಲ, ಸುಳ್ಳು.
ಯಾಕೆ ತಪ್ಪಿಸಿರೋದಂತೆ? ನಿಮ್ಗೇನು ಗೊತ್ತಿರ್ಬೋದು.
ಅಲ್ಲ, ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ Prathap Simha ಅಂತ ಹೇಳ್ಕೊಳ್ತಿದ್ದಾರೆ ನಿನ್ನೆ.
ಆ
ನಿಮ್ಮ ವಿರುದ್ಧ ಗಟ್ಟಿಯಾಗಿ ನಿಂತಿರೋದೇ Prathap Simha ಅಂತ ಹೇಳ್ಕೊಳ್ತಿದ್ರು ನಿನ್ನೆ.
ನನ್ನ ಜೊತೆ ಯಾವಾಗ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು ಅವರು? ಹಾ, ನನ್ನ ಜೊತೆ ಯಾವಾಗ ರೀ ಕಂಟೆಸ್ಟ್ ಮಾಡಿದ್ದು ಅವರು?
ಮಾತಲ್ಲಿ ಮಾತಲ್ಲಿ.
ಅವರು ಲೋಕಸಭಾ ಸದಸ್ಯರಾಗಿದ್ದರು. ಬಹುಶಃ ಗೊತ್ತಿಲ್ಲ, ಬಿಜೆಪಿಯವರು ಯಾಕೆ ತೀರ್ಮಾನ ತಗೊಂಡಿದ್ದಾರೋ ಗೊತ್ತಿಲ್ಲ, ಯದುವೀರನ್ನ ನಿಲ್ಲಿಸ್ಲಿಕ್ಕೆ ಯಾಕೆ ತಪ್ಪ ತಗೊಂಡಿದ್ದಾರೋ ಗೊತ್ತಿಲ್ಲ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.